ಉತ್ಸವದ ಪ್ರಯುಕ್ತ ಕಾರ್ಗಿಲ್ ವಿಜಯ ದಿವಸ ಅಂದ್ರೆ ಇವತ್ತಿಗೆ ಸುಮಾರು 26 ವರ್ಷಗಳ ಹಿಂದೆ ಕಾರ್ಗಿಲ್ ನಮ್ಮ ಜಮ್ಮು ಕಾಶ್ಮೀರದ ಒಂದು ಪ್ರದೇಶ. ಆ ಪ್ರದೇಶವನ್ನು ನಮ್ಮ ಪಕ್ಕದ ಶತ್ರು ರಾಷ್ಟ್ರಗಳು ಅದನ್ನು ಅತಿಕ್ರಮಣ ಮಾಡಿ ಅನಧಿಕೃತವಾಗಿ ನಮ್ಮ ಕಾಶ್ಮೀರದ ಕಾರ್ಗಿಲ್ ಪ್ರದೇಶವನ್ನು, ಕಣಿವೆ ಪ್ರದೇಶವನ್ನು ಆಕ್ರಮಿಸಿದ್ರು. ಆಕ್ರಮಿಸಿದಂತ ಸಂದರ್ಭದಲ್ಲಿ ಸುಮಾರು ಮೇ ತಿಂಗಳಿಂದ ಹಿಡಿದು ಜುಲೈ 26ರವರೆಗೆ ಶತ್ರು ರಾಷ್ಟ್ರದ ವಿರುದ್ಧ ಹೋರಾಡಿ ಶತ್ರು ರಾಷ್ಟ್ರವನ್ನು ಸದೆಬಡಿದು ಅವರನ್ನು ಅಲ್ಲಿಂದ ಒದ್ದೋಡಿಸಿದ್ದೀವಿ. ಒದ್ದೋಡಿಸಿ ವಿಜಯ ತಂದಂತ ದಿನವನ್ನು ವಿಜಯೋತ್ಸವದ ದಿನವನ್ನಾಗಿ ಆಚರಿಸುತ್ತಾ, ಅದರ ಜೊತೆಗೆ ನಮ್ಮ ದೇಶದ ಸ್ವತಂತ್ರ ಸಂಗ್ರಾಮದಿಂದ ಹಿಡಿದು 1948 ಅಲ್ಲಿಂದ ಯುದ್ಧ ಶುರುವಾಗಿದೆ ನಮ್ಮ ದೇಶದಲ್ಲಿ. ಸ್ವತಂತ್ರ ಸಂಗ್ರಾಮ ಅಂದ್ರೆ ನಮ್ಮದೇ ದೇಶವನ್ನು ಪರಕೀಯರಿಗೆ ಕೊಟ್ಟು ಅವರ ಕೊಡುವ ಚಿತ್ರಹಿಂಸೆಗೆ ಬೇಸತ್ತು ಆ ಚಿತ್ರಹಿಂಸೆಯಿಂದ ಕೊನೆಗೆ ನಮ್ಮ ಅನೇಕ ಯೋಧರು ಸ್ವತಂತ್ರ ಸಂಗ್ರಾಮದ ಸ್ವ ಇಚ್ಛೆಯಿಂದ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ತಮ್ಮದೆಲ್ಲವನ್ನೂ ಬಿಟ್ಟು ನನ್ನ ರಾಷ್ಟ್ರವನ್ನು, ನನ್ನ ರಾಷ್ಟ್ರದ ಜನತೆಯನ್ನು ಸುರಕ್ಷಿತವಾಗಿ ಇಡಬೇಕೆಂದು ಬಯಸಿ ಹಗಲು ರಾತ್ರಿ ಎನ್ನದೆ ಚಳಿ ಮಳೆ ಎನ್ನದೆ ಶ್ರಮಿಸಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ನಂತರ ನಮ್ಮ ಮತ್ತು ಪಾಕಿಸ್ತಾನದ ಮಧ್ಯೆ 1948ರಲ್ಲಿ ಯುದ್ಧ ಆಯಿತು. ಆ ಯುದ್ಧದಲ್ಲಿ ನಮ್ಮ ಭಾರತೀಯ ಯೋಧರು, ಅನೇಕ ಯೋಧರು ಅವರ ಮಧ್ಯೆ ಯುದ್ಧ ಮಾಡಿ ಆ ಯುದ್ಧನೂ ಕೂಡ ನಾವು ಗೆದ್ವಿ, ವಿಜಯ ತಂದುಕೊಟ್ವಿ. ನಂತರ 1962 ಚೈನಾ ಮತ್ತೆ ಇಂಡಿಯಾ ಯುದ್ಧ ಆಯಿತು. 1062 ನಂತರ 1965ರಲ್ಲಿ ಮತ್ತೆ ಭಾರತ ಪಾಕಿಸ್ತಾನದ ಮಧ್ಯೆ ಯುದ್ಧ ಆಯಿತು. ಆ ಯುದ್ಧದಲ್ಲೂ ಕೂಡ ಅನೇಕ ನಮ್ಮ ಸೈನಿಕರು ಭಾಗವಹಿಸಿ ಅನೇಕ ನಮ್ಮ ಸೈನಿಕರನ್ನು ಕಳ್ಕೊಂಡಿದ್ದೀವಿ.
ನಂತರ 1971ರಲ್ಲೂ ಕೂಡ ಸೇಮ್ ಅದೇ ತರ ಆದಾಗ ಪಾಕಿಸ್ತಾನ ಮತ್ತೆ ನಮ್ಮ ಭಾರತದ ಮಧ್ಯೆ ಯುದ್ಧ ಆದಾಗ ಆ ಯುದ್ಧದಲ್ಲೂ ಅನೇಕ ಸೈನಿಕರನ್ನು ಕಳ್ಕೊಂಡಿದ್ದೀವಿ. ನಂತರ ಕಾರ್ಗಿಲ್ ಮೊದಲೇ ಹೇಳಿದೆ, ಕಾರ್ಗಿಲ್ ನಮ್ಮ ಒಂದು ಕಣಿವೆ ಪ್ರದೇಶವನ್ನು ಅಲ್ಲಿ ಏನಕ್ಕೆ ಅತಿಕ್ರಮಣ ಮಾಡ್ತಾರಪ್ಪ ಅಂತಂದ್ರೆ, ಕಣಿವೆ ಪ್ರದೇಶ ಅಂತಂದ್ರೆ ಅದು ಸಾಮಾನ್ಯ ಪ್ರದೇಶ ಅಲ್ಲ. ಸಾಮಾನ್ಯವಾಗಿ ನಾವು ಇಲ್ಲಿ ಅಕ್ಕಪಕ್ಕ ಇರೋ ಬೆಟ್ಟನ ಹತ್ಬೇಕು ಅಂತಂದ್ರೆ ಇವತ್ತು ಹಿಂದೆ ಮುಂದೆ ನೋಡ್ತೀವಿ. ಆ ಬೆಟ್ಟ ಹತ್ತಕ್ಕೂ ಈಗ ಗಾಡಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅಂದ್ರೆ ಅದಕ್ಕೆ ದುಪ್ಪಟ್ಟು 100 ಪಟ್ಟು ಹೆಚ್ಚಿರುತ್ತೆ ಅಂತ ಪ್ರದೇಶಗಳು. ಅಲ್ಲಿ ಒಂದು ಹುಲ್ಲು ಗರ್ಕೆನೂ ಕೂಡ ಬೆಳೆಯಲ್ಲ ಅಂತ ಕಣಿವೆ ಪ್ರದೇಶ, ಹತ್ಲಿಕ್ಕೆ ಅಸಾಧ್ಯವಾದಂತ ಪ್ರದೇಶ ಅದು. ಅಂತ ಪ್ರದೇಶವನ್ನ ಅವ್ರು ಆಕ್ರಮಣ ಮಾಡಿದಾಗ ಬೆಟ್ಟದ ಮೇಲಿಂದ ಒಂದು ಸಣ್ಣ ಕಲ್ಲು ಹೆಸರು ಸಾಕು, ಕೆಳಗೆ ಬರ್ತಾರಂತಿಗೆ ತುಂಬಾ ಹಾನಿ ಆಗುತ್ತೆ, ಯಾವ ತರನೂ ಆಗ್ಬೋದು. ಸೊ ಇದೆಲ್ಲದ್ರ ಮಧ್ಯೆನೂ ಈ ನಮ್ಮ ತಮ್ಮ ಜೀವವನ್ನು ಲೆಕ್ಕಿಸದೆ ಇಲ್ಲಿರ್ತಕ್ಕಂಥ ಎಲ್ಲ ಮಾಜಿ ಸೈನಿಕರು ಕೂಡ ಆ ಯುದ್ಧದಲ್ಲಿ ಭಾಗಿಯಾಗಿದ್ರು. ಲೆಕ್ಕಿಸದೆ ಮುಂದೆ ನುಗ್ಗಿ ಆ ಬೆಟ್ಟವನ್ನು ಹತ್ತಿ ಆ ಬೆಟ್ಟದ ಮೇಲೆ ಇರ್ತಕ್ಕಂಥ ಪಾಕಿಸ್ತಾನದ ಪಡೆಯನ್ನು ಅಲ್ಲಿಂದ ಹೊಡೆದೋಡಿಸಿದ್ವಿ. ಹೊಡೆದೋಡಿಸಿ ನಮ್ಮ ಭಾರತ ಮಾತೆಗೆ ಈ ದಿನ 26 ವರ್ಷಗಳ ಹಿಂದೆ ವಿಜಯವನ್ನು ತಂದುಕೊಟ್ವಿ. ಅಂದ್ರೆ ಇವತ್ತು ಮಾಡ್ತಾರ ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿ ಅಮರ್ ಜ್ಯೋತಿ ಮತ್ತೆ ಅಮರ್ ಜವಾನ್ಗೆ ಪುಷ್ಪಾರ್ಚನೆ ಮಾಡಿ, ಪುಷ್ಪಾರ್ಚನೆ ಏನಕ್ಕೆ ಮಾಡ್ತೀವಪ್ಪ ಅಂತಂದ್ರೆ, ನಾನು ಹೇಳ್ದೆ ಮತ್ತೆ ಸ್ವಾತಂತ್ರ್ಯ ಸಂಗ್ರಾಮದಿಂದ ಹಿಡಿದು ಕಾರ್ಗಿಲ್ ಯುದ್ಧ ಮತ್ತು ಅನೇಕ ಆಪರೇಷನ್ಗಳಾಗಿದೆ. ಇವಾಗ ಆಪರೇಷನ್ಗಳೇನಂತ ಕೇಳ್ತೀರಾ? ಸಾಮಾನ್ಯವಾಗಿ ನೀವು ಎಲ್ಲಾ ಟಿವಿ ಮಾಧ್ಯಮಗಳು ನೋಡಿರ್ಬೋದು, ಆಪರೇಷನ್ ಸಿಂಧೂರ್ ಅಂತ ನಡೀತು, ಗೊತ್ತಿರ್ಬೇಕಲ್ಲ ಎಲ್ರಿಗೂ. ಹಾ, ಕೇಳಲಿಕ್ಕೆ ಖಾಲಿ ಟಿವಿನಲ್ಲಿ ನೋಡಕ್ಕೆ ಸಾಧಾರಣ ಅನ್ಸುತ್ತೆ, ಸ್ವಲ್ಪ ಅನ್ಸುತ್ತೆ. ಅಲ್ಲಿ ಸೈನಿಕರು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ, ಏನ್ ಮಾಡ್ತಾರೆ, ಎಷ್ಟು ಕಷ್ಟಪಟ್ಟು ಈ ಒಂದು ಕಾರ್ಯಾಚರಣೆಯನ್ನು ನಡೆಸಿ ನಮ್ಮ ದೇಶ ಮತ್ತೆ ಜನರನ್ನ ಸುರಕ್ಷಿತವಾಗಿ ಇಟ್ಟಿದ್ದಾರೆ ಅಂತ ಕೆಲವೊಂದು ಚಿತ್ರಗಳಲ್ಲಿ ನಿಮ್ಗೆ ತೋರಿಸಿರ್ಬೋದು, ನೋಡಿರ್ತೀರಾ. ಸೊ ಅದಕ್ಕಿಂತ ಹಿಂದೆ ಇನ್ನೂ ಅತಿ ಕಷ್ಟಗಳಿತ್ತು. ಸ್ವಾತಂತ್ರ್ಯ ಸಂಗ್ರಾಮದಿಂದ ಈ ಆಪರೇಷನ್ ಸಿಂಧೂರ್ವರೆಗೂ ಎಲ್ಲಾ ಕಾರ್ಯಾಚರಣೆ, ಎಲ್ಲಾ ಯುದ್ಧಗಳಲ್ಲಿ ಭಾಗಿಯಾಗಿ ನಮ್ಮ ದೇಶದ ಸುರಕ್ಷೆ, ದೇಶ ಜನರ ಸುರಕ್ಷತೆಗಾಗಿ ಹೋರಾಡುವ ಸಂದರ್ಭದಲ್ಲಿ ನಮ್ಮ ಅನೇಕ ಸ್ನೇಹಿತ ವೀರ ಯೋಧರನ್ನು ಕಳ್ಕೊಂಡಿದ್ದೀವಿ. ಆ ವೀರ ಯೋಧರ ಆತ್ಮಕ್ಕಾಗಿ, ಆತ್ಮ ಶಾಂತಿಗಾಗಿ ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಪ್ರತಿ ಒಂದು ತಾಲೂಕು, ಜಿಲ್ಲೆಯಲ್ಲಿ, ದೇಶಾದ್ಯಂತ ನಡೆಸ್ತಾ ಇದ್ದೀವಿ.
ನಮ್ಮ ದುರ್ಭಾಗ್ಯ ಏನಪ್ಪಾ ಅಂತಂದ್ರೆ, ಅನೇಕ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ರಾಜ್ಯಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಜನ ಸೇರ್ತಾರೆ. ತುಂಬಾ VIPಗಳೆಲ್ಲ ಸೇರ್ಕೊಂಡು ಅವರು ಸ್ವಇಚ್ಛೆಯಿಂದ ಈ ಕಾರ್ಯಕ್ರಮವನ್ನು ತುಂಬಾ ಅದ್ದೂರಿಯಾಗಿ ಮಾಡ್ತಾರೆ. ಬಟ್ ಈ ನಾಗಮಂಗಲ ತಾಲೂಕದಲ್ಲಿ ನಾವೊಂದು ಇಷ್ಟು ಜನ ಸ್ಕೂಲ್ ಮಕ್ಕಳು ಸೇರ್ಕೊಂಡೇ ಮಾಡ್ತಾ ಇದೀವಿ. ನಾವು ಪರವಾಗಿಲ್ಲ, ಈ ಮಕ್ಳಿಗಾದ್ರೂ ತುಂಬಾ ದೇಶಭಕ್ತಿ ಇದೆಯಲ್ಲ ಅನ್ನೋದು ಒಂದು ನಮ್ಗೆ ಸಂತೋಷ ಇದೆ.